ನಮಸ್ಕಾರ, ನಾನು ನಿಮ್ಮ lucky likesh yash. Guys, ನಿಮ್ಮ ಹತ್ರ ಏನಾದರೂ iphone ಇದೆ ಅಂತಂದರೆ, ಯಾವುದೇ iphone ಆಗ್ಬೋದು, ಯಾವುದೇ ಮಾಡಲ್ ಆಗ್ಬೋದು, ನಿಮ್ಮ ಹತ್ರ iphone ಇದೆ ಅಂತಂದರೆ ನೀವು photos ಗಳನ್ನ ನಿಮ್ಮೊಂದು ಗ್ಯಾಲರಿಲಿ ಇಟ್ಕೊಂಡಿರ್ತೀರಾ. ಕೆಲವೊಂದಷ್ಟು photos ಗಳನ್ನ ನೀವು hide ಮಾಡಬೇಕು ಅಂತಂದರೆ, ಅಂದರೆ ನಿಮ್ಮ ಗ್ಯಾಲರಿನ ಓಪನ್ ಮಾಡಿದ್ರೆ ಆ ಒಂದು photos ಗಳು ಬೇರೆಯವರು ನೋಡಬಾರ್ದು ಅಂತಂದರೆ ನೀವು ಸೀಕ್ರೆಟಾಗಿ ನೀವು hide ಮಾಡಿ ಇಟ್ಕೋಬೋದು, ಆಯಿತಾ? ಸೊ ತುಂಬ ಜನಕ್ಕೆ ಇದು ಗೊತ್ತಿಲ್ಲ. ಸೊ ಹಾಗಾಗಿ ನಾನು ನಿಮಗೆ ಇವತ್ತು iPhoneಲ್ಲಿ photos ಗಳನ್ನ hide ಮಾಡೋದು ಹೆಂಗೆ, ಸೀಕ್ರೆಟಾಗಿ ಇಡೋದು ಹೆಂಗೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದಕ್ಕೆ ಯಾವುದೇ ಥರ ಆ್ಯಪ್ಸ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. iPhoneಲ್ಲೇ ಒಂದು ಆಪ್ಷನ್ ಇದೆ. ಆ ಒಂದು ಆಪ್ಷನಿಂದ ನೀವು photos ಗಳನ್ನ hide ಮಾಡ್ಕೋಬೋದು, photos ಗಳು, ವೀಡಿಯೋಸ್ಗಳು. ಅದು ಹೇಗೆ ಅಂತ ನೋಡೋಣ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಗೈಸ್, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನನ್ನ ಹತ್ರ iPhone 11 ಇದೆ. ನಾನು ಅವಾಗಲೇ ಹೇಳ್ದಂಗೆ ಯಾವುದೇ ಒಂದು iPhone ಇದ್ರೂ ಕೂಡ ನಡೆಯುತ್ತೆ ಈ ಒಂದು ಸೆಟ್ಟಿಂಗ್ಸ್ ಇವಾಗ ನಾನು ತೋರಿಸೋದು. ಸೊ ನಿಮ್ಮ ಯಾವುದೇ iPhoneಲ್ಲಿ ನೀವು ಮಾಡ್ಬೋದು. ನಿಮ್ಮ ಫ್ರೆಂಡ್ಸ್ಗಳಾರು iPhone ಯೂಸ್ ಮಾಡ್ತಾಯಿದ್ರೆ ಅವ್ರಿಗೆ ಶೇರ್ ಮಾಡಿ, ಒಂದು ವಿಡಿಯೋ ತುಂಬ ಹೆಲ್ಪ್ ಆಗ್ಬೋದು ಒಂದಲ್ಲ ಒಂದಿನ. ಓಕೆ, ಸೊ ಇವಾಗ ನನ್ನ ಒಂದು iPhoneಲ್ಲಿ ಕೆಲವೊಂದಷ್ಟು photos ಗಳಿದ್ದಾವೆ. ಈಗ ನಾನು ಆ ಒಂದು photos ಗಳನ್ನ ನಾನು ಸೀಕ್ರೆಟಾಗಿ ಇಡಬೇಕು ಅಂತ ಅಂದ್ಕೊಳ್ತೀನಿ ಅಂತ ಅಂದ್ಕೊಳ್ಳಿ. ಸೊ ಈಗ ಬನ್ನಿ, ನಾನು ಗ್ಯಾಲರಿ ಓಪನ್ ಮಾಡ್ತೀನಿ, photos ಆ್ಯಪನ್ನು ಓಪನ್ ಮಾಡ್ತೀನಿ. ಸೊ ಈ photos ಲ್ಲಿ ಎರಡು photos ಗಳಿದೆ ನನ್ನದು. ಸೊ ಈ ಒಂದು photos ಗಳು ನನ್ನ ಫೋನ್ ಯಾರಾದರೂ ಈಸ್ಕೊಂಡ್ರೆ, ಸೊ ಈ ಒಂದು photos ಗಳು ಅವರಿಗೆ ತೋರಿಸ್ಬಾರ್ದು ಅಂತಂದರೆ, ಸೊ ಇವಾಗ ನಾನು ಈ ಒಂದು ಫೋಟೋನ hide ಮಾಡ್ಬೋದು. ಅದೇಗಪ್ಪ ಅಂತಂದರೆ, ಸೊ ನೀವಿಲ್ಲಿ ನೋಡ್ಬೋದು, ನೀವಿಲ್ಲಿ ಬ್ಯಾಕಿಗೆ ಬಂತು ಅಂತಂದರೆ ಇಲ್ಲಿ ಕೆಳಗಡೆಗೆ ಬಂದರೆ ಇಲ್ಲಿ ಒಂದು ಆಪ್ಷನ್ ಇದೆ ಹಿಡನ್ ಅಂತ ಅಂದ್ಬಿಟ್ಟು, ಆಯಿತಾ? ಇಲ್ಲಿ ನೀವು ನಿಮ್ಮ ಒಂದು photos ಗಳನ್ನ ನೀವು ಮೂವ್ ಮಾಡಬೇಕು ಈ ಒಂದು folderಗೆ. ಈ folder ಮೂವ್ ಮಾಡಿಬಿಟ್ಟು ನೀವು ಇನ್ನೊಂದು ಕೆಲಸ ಮಾಡಬೇಕು, ಆಯಿತಾ? ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಈಗ ಎಕ್ಸಾಂಪಲ್, ಇವಾಗ ಇವೆರಡು ಫೋಟೋನ ನಾನು hide ಮಾಡಬೇಕು ಗ್ಯಾಲರಿಯಿಂದ, ಬಟ್ ಫೋನಲ್ಲಿ ಇರುತ್ತೆ, ಆದರೆ ಯಾರಿಗೂ ಕೂಡ ತೋರಿಸಲ್ಲ. ಸೊ ನಾನೇನು ಮಾಡ್ತೀನಿ, ಸೆಲೆಕ್ಟ್ ಮೇಲೆ ಕ್ಲಿಕ್ನ ಮಾಡಿ 1 2 ಇವೆರಡು ಫೋಟೋ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅದಾದಮೇಲೆ ಇಲ್ಲಿ ಕೆಳಗಡೆ 3 ಡಾಟೆಡ್ ಲೈನ್ ಇದೆ ನೋಡಿ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿಬಿಟ್ಟು ಇಲ್ಲಿ ನಾನು hide ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ, ಆಯಿತಾ? ಡಿಲೀಟ್ ಮಾಡ್ತಾಯಿಲ್ಲ, hide ಆಪ್ಷನ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. hide ಅಂತ ಬರುತ್ತೆ. hide ಮೇಲೆ ಕ್ಲಿಕ್ನ ಮಾಡ್ತಿದ್ದಂಗೆ ಈ ಥರ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ, hide 2 photos ಅಂತ ಬರುತ್ತೆ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಈಗ photos ಏನಾಗುತ್ತೆ, ನಿಮ್ಮೊಂದು ಗ್ಯಾಲರಿಯಿಂದ ರಿಮೂವ್ ಆಗಿಬಿಡುತ್ತೆ. ಸೊ ಇಲ್ಲಿ ನೀವು ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಹಿಡನ್ ಅಂತ ಒಂದು ಆಪ್ಷನ್ ಇರುತ್ತೆ. ಅಫ್ಕೋರ್ಸ್ ನಿಮ್ಮ ಒಂದು ಫೋನಲ್ಲಿ ಗ್ಯಾಲರಿ ಓಪನ್ ಮಾಡಿದವರು ಕೆಳಗೆ ಬರ್ತಾರೆ, ಬಂದಾಗ ಅಲ್ಲಿ ಹಿಡನ್ ಆಪ್ಷನ್ ಇದೆ ಅಂತಂದರೆ ನೀವು ಅಲ್ಲೇನೋ ಸೀಕ್ರೆಟಾಗಿ ಇಟ್ಟಿದ್ದೀರಾ ಅಂತ ಅವ್ರಿಗೆ ಅನಿಸುತ್ತೆ. ಸೊ ಅವಾಗ ಏನು ಮಾಡ್ತಾರೆ, ಹಿಡನ್ ಮೇಲೆ ಕ್ಲಿಕ್ನ ಮಾಡಿ ಅವ್ರು ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ನೀವೇನಾದ್ರು ಪಾಸ್ವರ್ಡ್ ಕೊಟ್ಕೊಂಡಿದ್ರೆ ಸೊ ಡೈರೆಕ್ಟಾಗಿ ಓಪನ್ ಆಗಿಬಿಡುತ್ತೆ. ಅಲ್ಲಿಗೆ ನೀವು ಸೀಕ್ರೆಟಾಗಿ ಇಟ್ಟು ಕೂಡ ಏನು ಪ್ರಯೋಜನ ಆಗಿಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ಬ್ಯಾಕಿಗೆ ಬರಬೇಕು, ಆಯಿತಾ? ಫುಲ್ಲು ಬ್ಯಾಕಿಗೆ ಬಂದ್ಬಿಡಿ. ಅದಾದಮೇಲೆ ಇಲ್ಲಿ ಸೆಟ್ಟಿಂಗ್ಸ್ ಆ್ಯಪ್ ಇದೆ, ಆಯಿತಾ? ಜಸ್ಟ್ ಈ ಒಂದು ಸೆಟ್ಟಿಂಗ್ಸ್ ಆ್ಯಪ್ ಮೇಲೆ ನೀವು ಕ್ಲಿಕ್ನ ಮಾಡಿ. ಇಲ್ಲಿ ಕ್ಲಿಕ್ನ ಮಾಡಿದ್ರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ಇಲ್ಲಿ ಏನು ಮಾಡಬೇಕು, ಕೆಳಗಡೆಗೆ ಬರಬೇಕು, ಆಯಿತಾ? ಇಲ್ಲಿ ಹಂಗೆ ನೀವು ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಇರುತ್ತೆ photos ಅಂತ. ಇಲ್ಲಿ ನನಗೆ ಇವಾಗಿದೆ ಮ್ಯೂಸಿಕ್ ಆಪ್ಷನ್ ಕೆಳಗಡೆ photos ಅಂತ ಇದೆ. ಸೊ photos ಆ್ಯಪ್ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನನಗೆ ಒಂದು ಆಪ್ಷನ್ ಬರುತ್ತೆ, ಶೋ hidden ಆಲ್ಬಮ್ ಅಂತ. ಸೊ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ ಇದು ಆನಲ್ಲಿರುತ್ತೆ, ಇದನ್ನು ಆಫ್ ಮಾಡ್ಕೊಳ್ಳಿ. ಇದನ್ನು ಆಫ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ, ಸೊ ನೀವು ಬ್ಯಾಕಿಗೆ ಬಂದು ನೀವು photos ಆ್ಯಪನ್ನು ನೀವು ಓಪನ್ ಮಾಡಿ ಇಲ್ಲಿ ಕೆಳಗಡೆಗೆ ಬಂದರೆ ನೀವು ಇಲ್ಲಿ ನೋಡ್ಬೋದು hidden ಅನ್ನುವಂಥ ಒಂದು ಫೋಲ್ಡರೇ ತೋರಿಸ್ತಲ್ಲ. ಇಲ್ಲಿ hidden ಅನ್ನುವಂಥ ಒಂದು ಫೋಲ್ಡರೇ ತೋರಿಸಿಲ್ಲ ಅಂದರೆ ಅವ್ರು ಹೆಂಗೆ ಓಪನ್ ಮಾಡಿ ನೋಡ್ತಾರೆ ಅಲ್ವಾ? ಸೊ ಹಾಗಾಗಿ ಈ ಥರ ನೀವು ನಿಮ್ಮ ಒಂದು ಫೋಟೋಸ್ಗಳನ್ನ ನೀವು hide ಮಾಡ್ಬೋದು, ಆಯಿತಾ? ಸೊ ಸೀಕ್ರೆಟಾಗಿ ಇಟ್ಕೋಬೋದು. ಈಗ ನಿಮಗೆ ಅದು ಮತ್ತೆ ವಾಪಸ್ ಬೇಕು, ನೀವು ನೋಡಬೇಕು ಅಂತಂದರೆ ಮತ್ತೆ ಸೆಟ್ಟಿಂಗ್ಸಿಗೆ ಬನ್ನಿ. ಸೊ ಸೇಮ್ ಆಪ್ಷನ್ನು ಸೆಟ್ಟಿಂಗ್ಸಲ್ಲಿ photos ಆ್ಯಪ್ ಬಂದ್ಬಿಟ್ಟು, ಸೊ ಇಲ್ಲಿ ನೀವೇನು ಮಾಡಬೇಕು, ಶೋ ಹಿಡನ್ ಆಲ್ಬಮ್ನ ನೀವು ಆನ್ ಮಾಡ್ಕೊಳ್ತು ಅಂತಂದರೆ ಇವಾಗ ನಿಮ್ಮ ಒಂದು photos ಆ್ಯಪನ್ನು ಓಪನ್ ಮಾಡಿದ್ರೆ ಇಲ್ಲಿ ಕೆಳಗಡೆಗೆ ಬಂದರೆ ಇಲ್ಲಿ ಹಿಡನ್ ಆಪ್ಷನ್ ಬಂದಿರುತ್ತೆ. ಹಿಡನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನೀವೇನಾದ್ರು ಫೇಸ್ ID ಕೊಟ್ಟಿದ್ರೆ ಅದು ಸ್ಕ್ಯಾನ್ ಆಗಿ ಬರುತ್ತೆ ನಿಮಗೆ photos. ಓಕೆ, ಸೊ ಈ ಥರ ನೀವು ಐಫೋನಲ್ಲಿ ಫೋಟೋಸ್ಗಳನ್ನ ಸಿಂಪಲ್ಲಾಗಿ photos ವೀಡಿಯೋಸ್ಗಳು ಏನು ಬೇಕಾದ್ರೂ ಕೂಡ ನೀವು hide ಮಾಡ್ಬೋದು. I think video ಎಲ್ಲರಿಗೂ ಕೂಡ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ರೆ ಒಂದು ಲೈಕ್ ಮಾಡಿ. Thank you so much video ನೋಡೋದಕ್ಕೆ. Love you all guys.